ಹಾಯ್ ಎಲ್ಲರಿಗೂ ನಮಸ್ಕಾರ, Jakkali Farms YouTube ಚಾನಲ್ಗೆ ಸ್ವಾಗತ. ಇವತ್ತೇನು ಟಾಪಿಕ್ ಅಂದ್ರೆ ಕೋಳಿ ಸಾಕ್ಬೇಕಾದ್ರೆ ಬರ್ತಕ್ಕಂಥ ಸವಾಲುಗಳು ಏನೇನು ಸವಾಲು ಬರ್ತವು ನಮಗೆ ಅಂತಂದು ಕೇಳ್ಬೋದು. ಈಗ ಫಸ್ಟ್ ಕೋಳಿ ಸಾಕ್ಬೇಕಾದ್ರೆ ಪ್ಯೂರ್ ಜವಾರಿ ಮಾಡೋರು ಹೊರಗಡೆ ಬಿಟ್ಟು ಸಾಕೋದ್ರಿಂದ, ಹೊರಗಡೆ ಬಿಡೋದ್ರಿಂದ ಮುಂಗ್ಲಿ ಕಾಟ, ನಾಯಿ ಕಾಟ, ಬೆಕ್ಕಿನ ಕಾಟ ಹಾಗೂ ಹಾವಿನ ಕಾಟ ಇವೆಲ್ಲ ಕಾಟನೂ ಇರ್ತಾವೆ. ಇವು ಎಲ್ಲ ಕಾಟನ ಅವಾಯ್ಡ್ ಮಾಡೋದು ಹೆಂಗೆ ಅಂತಂದು ಕೇಳ್ಬೋದು. ಅವಾಯ್ಡ್ ಮಾಡೋದು ಏನಿಲ್ಲ, ಫೆನ್ಸಿಂಗ್ ಮಾಡ್ಕೋಬೇಕಾಗತ್ತೆ. ಈಗ ನೀವು ಅಕಸ್ಮಾತ್ ಒಂದು ನೂರು ಕೋಳಿ ಎರಡು ನೂರು ಕೋಳಿ ಸಾಕ್ತೀನಿ ಅಂದ್ರೆ ಮಿನಿಮಮ್ ಒಂದು ಅರ್ಧ ಎಕರೆ ಫೆನ್ಸಿಂಗ್ ಮಾಡ್ಕೋಬೇಕಾಗತ್ತೆ. ಅರ್ಧ ಎಕರೆ ಫೆನ್ಸಿಂಗ್ ಮಾಡ್ಕೊಂಡು ಅದ್ರೊಳಗೆ ಅವು ಅಡ್ಡಾಡಿ ಮೇಯ್ಕ ಮೇಯ್ದು ಬರೋಂಥವು ಇರ್ಬೇಕು. ಅದರಿಂದ ನಿಮ್ಗೆ ಏನೇನು ಕಾಟ ಅವಾಯ್ಡ್ ಆಗುತ್ತಂದ್ರೆ ಬೆಕ್ಕಿನ ಕಾಟ, ನಾಯಿ ಕಾಟ, ಮುಂಗ್ಲಿ ಕಾಟ ಅವಾಯ್ಡ್ ಆಗುತ್ತೆ. ಬೆಕ್ಕಿನ ಕಾಟ, ನಾಯಿ ಕಾಟ ಇದ್ದರೂ ನೀವು ನಾಯಿ ಸಾಕಿ ಅವಾಯ್ಡ್ ಮಾಡ್ಬೋದು. ಬಟ್ ಮುಂಗ್ಲಿ ಕಾಟ ಇದ್ರೆ ಅವಾಯ್ಡ್ ಮಾಡೋಕ್ಕಾಗಲ್ಲ. ಅವಾಯ್ಡ್ ಯಾಕೆ ಮುಂಗ್ಲಿ ಕಾಟ ಅವಾಯ್ಡ್ ಮಾಡೋಕ್ಕಾಗಲ್ಲ ಅಂದ್ರೆ, ಈಗ ಬೆಕ್ಕಾತು ನಾಯಿ ಆತು ಹೆಂಗಂದ್ರೆ ಬಂದು ಒಂದು ಟಾರ್ಗೆಟ್ ಕೋಳಿ ಆತು, ಒಂದು ಮರಿ ಆತು, ಒಂದು ನೋಡಿ ಅದನ್ನು ಹಿಡಿಬೇಕಂತ ಡಿಸೈಡ್ ಮಾಡಿದ್ರೆ ಅದು ಸಿಗಲಿಲ್ಲ ಅಂದ್ರೆ ಇನ್ನೊಂದಾದರೂ ಹಿಡ್ಕೊಂಡು ಹೋಗುತ್ತೆ. ಬಟ್ ಮುಂಗ್ಲಿ ಹಾಗಲ್ಲ, ಮುಂಗ್ಲಿ ಬಂತಂದ್ರೆ ಒಂದು ಸಾಯ್ಬಾರ್ದು ಒಂದು ತೊಗೊಂಡು ಹೋಗುತ್ತೆ. ಹಾಗಾಗಿ ಮುಂಗ್ಲಿ ಕಾಟ ಭಾಳ ಡೇಂಜರ್. ಈಗ ಊರ ಪಕ್ಕ, ನಮ್ಮದು ಊರ ಬಾಜುನ ತೋಟ ಐತಿ, ನಮ್ಮದು ಊರ ಪಕ್ಕ ಅಕ್ಕಪಕ್ಕ ತೋಟ ಐತಿ ಅಂದ್ರೆ ಸ್ವಲ್ಪ ಊರು ಬಿಟ್ಟು ದೂರ ಇರೋಂಥ ದೂರ ಇರೋ ಕಡೆ ಫಾರಮ್ ಮಾಡ್ಕೋರಿ. ಯಾಕಂದ್ರೆ ಮುಂಗ್ಲಿ ಕಾಟ ಊರಿನ್ಯಾಗ ಜಾಸ್ತಿ ಇರೋದು. ಹಾಗಾಗಿ ಮುಂಗ್ಲಿ ಕಾಟ ಮೇನ್ ಅವಾಯ್ಡ್ ಮಾಡ್ಕೋಬೇಕು. ಮೇನ್ ಇನ್ನೊಂದು ಹಾವು ಬರ್ತಾವನ್ರಿ, ಹಾವು ಬರ್ತಾವ್ರಿ ತತ್ತಿ ತಿನ್ನಕ್ಕೆ ಅಂತಂದು ಕೇಳ್ಬೋದು. ನಿಮ್ಗೆ ವರ್ಷದಾಗ ಎಲ್ಲೋ ಒಂದು ಸತಿ ಹಾವು ಬಂದಿರ್ತೈತಿ, ಅದಕ್ಕೆ ಆಹಾರ ಏನೋ ಕಮ್ಮಿ ಆದ್ರೆ ಹಾವು ಬರ್ತೈತಿ. ಅಷ್ಟು ಹಾವಿನ ಕಾಟ ಇರೋದಿಲ್ಲ. ನಿಮಗೆ ತಪ್ಪು ಕ ತಪ್ಪು ಕಲ್ಪನೆ ಇರ್ಬೋದು, ಹಾವು ಬರ್ತೈತಿ ತತ್ತಿ ತಿನ್ನಕ್ಕೆ ಮರಿ ತಿನ್ನಕ್ಕೆ ಅಂತಂದು. ಬಟ್ ನಾವೀಗ ಫಾರ್ಮ್ ಮಾಡಿ ಎಂಟು ವರ್ಷ ಆಗಿ ಬಂತು. ಈ ಎಂಟು ವರ್ಷದಾಗ ನಾ ಒಂದು ನಾಲ್ಕು ಬೇರೆ ಹಾವು ನೋಡೀನಿ. ಬಟ್ ಅದು ಹಾವು ಬಂದರೂ ತನ್ನ ಪಾಡಿಗೆ ತಾವು ಹೋಗೈತಿ, ನಮಗೇನೂ ಮರಿ ಹಿಡಿಯೋದಾಗಲಿ ತತ್ತಿ ತಿನ್ನೋದಾಗಲಿ ಈ ಥರ ಏನೂ ಮಾಡಿಲ್ಲ. ಹಾಗಾಗಿ ಹಾವಿನ ಕಾಟ ಅವಾಯ್ಡ್ ಮಾಡೋಕೆ ಟರ್ಕಿ ಕೋಳಿ ಸಾಕ್ಬೋದು. ನೀವು ಟರ್ಕಿ ಕೋಳಿ ಸಾಕಿದ್ರೆ ಹಾವು ಅವಾಯ್ಡ್ ಆಗುತ್ತಂತ. ಬಟ್ ನಾವು ಸಾಕೀವಿ ಟರ್ಕಿ, ನಮಗೆ ಇನ್ನೂವರೆಗೆ ಆದರೆ ಏನತ್ತಿ ಹಾವಾತು ಈತಾತು ಬಂದರೂ ಏನು ಪ್ರಾಬ್ಲಮ್ ಮಾಡಿಲ್ಲ. ಹೊಳ್ಳಿ ಇನ್ನೊಂದು ಏನು ವಿಷಯ ಅಂದ್ರೆ, ಈಗ ಒಂದಿಷ್ಟು ಜನ ಕೇಳ್ಬೋದು, ಜವಾರಿ ಕೋಳಿ ಸಾಕಿದ್ರೆ ಲಾಭ ಐತೇನ ಲಾಭ ಐತೇನ ಅಂತಂದು. ಲಾಭ ಐತಿ, ಇಲ್ಲ ಅಂತಂದು ಹೇಳಿಲ್ಲ. ಬಟ್ ನೀವು ಮಾಡೋದ್ರ ಮ್ಯಾಗ ಇರ್ತೈತಿ. ಬಟ್ ನೀವು ಈಗ ಫಸ್ಟ್ ಹೊಸ್ದಾಗಿ ಮಾಡಾಕತ್ತೀನಿ ಅಂದ್ರೆ ಯಾರೂ ಜಾಸ್ತಿ ಭಾಳ ಇನ್ವೆಸ್ಟ್ಮೆಂಟ್ ಮಾಡೋಕೆ ಹೋಗ್ಬೇಡ್ರಿ. ಸ್ಟಾರ್ಟಿಂಗ್ ಒಂದು ನೂರು ಎರಡು ನೂರು ಸಾಕೊಂಡು ನೋಡ್ಕೋರಿ. ನೀವು ಶೆಡ್ ಮಾಡ್ಬೇಕನ್ರಿ ಅಂತಂದು ಕೇಳ್ಬೋದು. ಶೆಡ್ ಆಲ್ಮೋಸ್ಟ್ ಆಲ್ ಫಸ್ಟ್ ಹೊಸ್ದಾಗಿ ಮಾಡ್ರು ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ನೀವು ಶೆಡ್ ಮಾಡೋಕ್ಕೂ ಒಂದು ಲಕ್ಷ ದೀಡ್ ಲಕ್ಷ ರೂಪಾಯಿ ಖರ್ಚಾಗತ್ತೆ. ನೀವು ಸುತ್ತಮುತ್ತಲ ಯಾವಾರ ಕೋಳಿ ಫಾರ್ಮು ರೆಂಟಿಗೆ ಸಿಗ್ತಾವನ್ರಿ, ಈಗ ಯಾವಾರ ಮಾಡಿ ಲಾಸ್ ಆಗಿರ್ತೈತಿ ಅಂಥವ್ರು ಬಿಟ್ಟಿರ್ತಾರಲ್ಲ, ಅವ್ರ ಕಡೆ ಫಸ್ಟ್ ಲೀಸಿಗಾರ ತೊಗೋರಿ, ರೆಂಟಿಗಾರ ತೊಗೋರಿ. ಅದ್ರೊಳಗೆ ಫಸ್ಟ್ ಒಂದು ಬ್ಯಾಚ್ ಎರಡು ಬ್ಯಾಚ್ ಮಾಡ್ಕೋರಿ. ಎರಡು ಬ ಒಂದು ಬ್ಯಾಚ್ ಎರಡು ಬ್ಯಾಚ್ ಮಾಡ್ಕೊಂಡು ನಿಮ್ಗೆ ಲಾಭ ಅನ್ನಿಸ್ತಂದ್ರೆ ಮುಂದೆ ಕಂಟಿನ್ಯೂ ಮಾಡಿರಿ. ನಿಮ್ಗೆ ಲಾಭ ಅನ್ನಿಸ್ಲಿಲ್ಲ ಅಂದ್ರೆ ಬಿಟ್ಬಿಡ್ರಿ. ಈಗ ನೀವು ಮಾಡ್ತೀನಿ ಅಂತಂದು ಶೆಡ್ ಕಟ್ಟಿಸಿ ಮಾಡ್ತೀರಿ, ನಿಮ್ಗೆ ಅಕಸ್ಮಾತ್ ಲಾಸ್ ಆತಂದ್ರೆ ಒಂದು ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ಸುಮ್ಮನೆ ವೇಸ್ಟಾಗಿ ಹೋಗ್ಬಿಡುತ್ತೆ. ಅದ್ರ ಬದಲು ನೀವೇನು ಮಾಡಿರಿ, ನಿಮ್ಮ ಸುತ್ತಮುತ್ತಲು ಏನರ ಕೋಳಿ ಫಾರ್ಮ್ ಬಂದಾಗಿರ್ತಾವಲ್ಲ, ಅವನ್ನ ಏನರ ರೆಂಟಿಗೆ ಕೊಡ್ತಾರ, ಲೀಸಿಗೆ ಕೊಡ್ತಾರೆ ನೋಡ್ಕೊಂಡು ಅದ್ರೊಳಗೆ ಫಸ್ಟ್ ಒಂದು ಬ್ಯಾಚ್ ಎರಡು ಬ್ಯಾಚ್ ನೋ ಮಾಡ್ಕೊರಿ. ಅದ್ರೊಳಗೆ ನಿಮಗೆ ಲಾಭ ಅನ್ನಿಸ್ತಂದ್ರೆ ಮುಂದೆ ನೀವೇನೈತಿ ನಿಮ್ಮ ಸ್ವಂತ ಜಾಗದೊಳಗೆ ಮಾಡ್ಕೊರಿ, ಅಂದ್ರೆ ನಿಮ್ಗೆ ಸಕ್ಸಸ್ ಆಕ್ಕರಿ. ಈಗ ಎಲ್ಲರೂ ಏನೈತಿ ಮಾಡ್ಬೇಕಾದ್ರೆ ಯಾವ ಕೋಳಿ ತೊಗೋಬೇಕಾ ಏನು ಮರಿ ತೊಗೋಬೇಕಾ ಅಂತಂದು ಕೇಳ್ಬೋದು. ಈಗ ಅದು ನಿಮ್ಮ ಮ್ಯಾಗ ಇರ್ತೈತಿ. ಈಗ ನೀವೇನು ಮಾಡ್ತೀರಿ, ಈಗ ಎಲ್ಲ ಕಡೆಯೂ ಮರಿನೂ ಸಿಗ್ತಾವೆ, ಹೊಳ್ಳಿ ಕೋಳಿನೂ ಸಿಗ್ತಾವೆ. ಈಗ ನೀವು ಮರಿ ತೊಗೊಂಡು ಸಾಕ್ಬೋದು ಅಂದ್ರೆ ಮರಿ ತೊಗೊಂಡು ಆರು ತಿಂಗಳು ನೀವು ಸಾಕ್ಬೇಕಾಗತ್ತೆ. ನೀವೇನೈತಿ ಒಂದು ತಿಂಗಳಿಂದ ಹಿಡಿದು ನೀವು ಒಂದು ತಿಂಗಳು ಮರಿ ತೊಗೊತೀನಿ ಅಂದರೂ ಹೊಸ್ದಾಗಿ ಮಾಡ್ರೆ ನೀವು ಐದು ತಿಂಗಳು ಮೇಯಿಸ್ಬೇಕಾಗತ್ತೆ. ಈಗ ಐದು ತಿಂಗಳು ಮೇಯಿಸಿ ಐದು ತಿಂಗಳು ನೀವು ಖಾಲಿನೇ ಇರ್ತೈತಿ. ಅದ್ರ ಬದ್ಲು ಈಗ ಇಲ್ಲ ನಮ್ಮ ಕಡೆ ಒಂದಿಷ್ಟು ದುಡ್ಡು ಐತ್ರಿ ಅಂದ್ರೆ ಸಂತೆ ಒಳಗೆ ಸಿಗ್ತಾವೆ ಕೋಳಿ, ಇಲ್ಲ ಫಾರಮ್ ಒಳಗೆ ಯಾರು ಜವಾರಿ ಕೋಳಿ ಸಾಕಿದ್ರೆ ಅವ್ರ ಕಡೆ ಕೋಳಿ ತೊಗೋರಿ. ಜವ ಫಾರಮ್ ಒಳಗೆ ತೊಗೊಂಡ್ರೆ ಅವಕ್ಕೆ ಆಲ್ಮೋಸ್ಟ್ ಆಲ್ ವ್ಯಾಕ್ಸಿನ್ ಆಗಿರ್ತವೆ, ಅವರೆಲ್ಲ ಮೇಂಟೆನೆನ್ಸು ಮಾಡಿರ್ತಾರೆ, ಯಾವುದೂ ರೋಗ ರುಜಿನ ಇರೋದಿಲ್ಲ. ನಿಮ್ಗೆ ಒಂದರಿಂದ ಒಂದು ಹತ್ತು ಇಪ್ಪತ್ತು ಕೋಳಿ ಇರ್ತಾವೆ, ಅದ್ರೊಳಗೆ ನೀವು ಯಾವ ಚಾಯ್ಸ್ ಮಾಡಿದ್ರು ನಿಮಗೆ ಸಿಗುತ್ತೆ. ಈಗ ಅಕಸ್ಮಾತ್ ನೀವು ಸಂತೆ ಒಳಗೆ ತೊಗೊತೀವಿ ರೀ, ನಮ್ಮಲ್ಲಿ ಸುತ್ತಮುತ್ತಲು ಯಾವೂ ಇಲ್ಲ ಅಂದ್ರೆ ಸಂತೆ ಒಳಗೆ ನೀವು ಕೋಳಿ ಪರ್ಚೇಸ್ ಮಾಡ್ಕೊಂಡ್ರೆ, ಈಗ ಕೋಳಿ ಪರ್ಚೇಸ್ ಒಂದು ಹತ್ತು ಇಪ್ಪತ್ತು ಮಾಡ್ತೀನಿ ಅಂದ್ರೆ ಒಂದು ಹತ್ತು ಕೋಳಿಗೆ ಒಂದು ಹುಂಜದ ಪ್ರಕಾರ ನೀವು ಒಂದು ಹತ್ತರ ಮಾಡಿರಿ, ಐವತ್ತರ ಮಾಡಿರಿ. ಈಗ ಒಂದು ನೂರು ಕೋಳಿ ಪರ್ಚೇಸ್ ಮಾಡ್ತೀನಿ ಅಂದ್ರೆ ಒಂದು ಐವತ್ತರಿಂದ ಐವತ್ತೈದು ಸಾವಿರ ರೂಪಾಯಿ ಬೇಕು. ನೀವು ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರಿ ಅಂದ್ರೆ ನಿಮಗೆ ಮರುದಿವ್ಸಲಿಂದನೇ ಇನ್ಕಮ್ ಚಲೋ ಆಗುತ್ತೆ. ಏನು ಇನ್ಕಮ್ ಚಲೋ ಆಗುತ್ತೆ ಅಂದ್ರೆ ನೀವು ಮೊಟ್ಟೆ ಇಡೋ ಕೋಳಿನ ಪರ್ಚೇಸ್ ಮಾಡಿರ್ತೀರಿ, ಮೊಟ್ಟೆ ಇಡೋಕೆ ಸ್ಟಾರ್ಟ್ ಆಗುತ್ತೆ. ನೀವು ಮೊಟ್ಟೆ ಇಟ್ಟಂಗೆಲ್ಲ ಯಾವ ಕೋಳಿ ಕಾವು ಕುಂದಿರ್ತಾವೋ ಅದ್ರೊಳಗೆ ನೀವು ಮರಿ ತೆಗಿಸ್ಕೊಂತನೂ ಹೋಗ್ಬೋದು, ಆ ಥರನೂ ಮಾಡ್ಬೋದು. ಇಲ್ಲ ನಾವು ಮರಿ ತೊಗೊಂಡ ಸಾಕ್ಬೇಕ್ರಿ, ಮರಿ ತೊಗೊಂಡು ನಾವು ಐದು ತಿಂಗಳು ಸಾಕ್ತೀವಿ ನಾವು ಅಂದ್ರೆ ಆ ಥರನೂ ಸಾಕ್ಬೋದು. ಈಗ ಇನ್ನೊಬ್ರು ಕೇಳ್ಬೋದು, ನಾವು ಹೊಸ್ದಾಗಿ ಮಾಡಾಕತ್ತೀವಿ ರೀ, ಒಂದು ದಿನದ ಮರಿ ತೊಗೋಬೇಕಾ ಒಂದು ತಿಂಗಳು ಮರಿ ತೊಗೋಬೇಕಾ ಅಂತಂದು ಕೇಳ್ಬೋದು. ನೀವು ಒಂದು ದಿನದ ಮರಿ ನಾನು ಹೊಸ್ದಾಗಿ ಮಾಡ್ರೆ ಒಂದು ದಿನದ ಮರಿ ನಾನು ಸಜೆಷನ್ ಮಾಡಲ್ಲ. ಯಾಕಂದ್ರೆ ಒಂದು ದಿನದ ಮರಿಗೆ ಬ್ರೂಡಿಂಗ್ ಮಾಡ್ಕೋಬೇಕು, ವ್ಯಾಕ್ಸಿನ್ ಮಾಡ್ಕೋಬೇಕು. ವ್ಯಾಕ್ಸಿನ್ ಮಾಡೋದೇನು ದೊಡ್ಡ ವಿಷಯನೇ ಅಲ್ಲ, ಬ್ರೂಡಿಂಗ್ ಮಾಡೋದೈತಲ್ಲ ಮೇನ್ ದೊಡ್ಡ ವಿಷಯ. ಬ್ರೂಡಿಂಗ್ ನಿಮಗೆ ಹೆಂಗೆ ಮಾಡೋದು ಅನ್ನೋದು ನಾನು ನಿಮ್ಗೆ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಒಂದೊಂದು ಹಂತ ಹಂತವಾಗಿ ನಾನು ವಿಡಿಯೋ ಮಾಡ್ಕೊತ ಹೋಗ್ತೀನಿ. ನಿಮಗೆ ಯಾವ್ದಾರ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್ ಒಳಗೆ ನೀವು ಹೇಳ್ರಿ, ಇಂಥದ್ದು ಇಂಥದ್ರ ಬಗ್ಗೆ ನೀವು ವಿಡಿಯೋ ಮಾಡಿರಿ ಅಂದ್ರೆ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ. ಈಗ ಒಂದು ದಿನದ ಮರಿ ನಾನು ಯಾಕೆ ಸಜೆಷನ್ ಮಾಡಲ್ಲ ಅಂದ್ರೆ ಬ್ರೂಡಿಂಗ್ ಮಾಡ್ಕೋಬೇಕು. ಬ್ರೂಡಿಂಗ್ ಒಳಗೆ ನಿಮ್ಗೆ ಮರಿ ಡೆತ್ ಆಗೋ ಚಾನ್ಸಸ್ಸು ಇರ್ತವೆ. ಈಗ ಅಕಸ್ಮಾತ್ ಕ ಒಬ್ಬ ಒಂದೊಂದು ಹಳ್ಳಿ ಒಳಗೆ ಕರೆಂಟ್ ಇರಲ್ಲ. ಈಗ ಬ್ರೂಡಿಂಗ್ ಒಳಗೂ ಒಂದು ಮೂರ್ನಾಲ್ಕು ಥರ ಮಾಡ್ಕೊಳಕ್ಕೆ ಬರ್ತಾ, ಬೆಂಕಿ ಹಾಕಿ ಬ್ರೂಡಿಂಗ್ ಮಾಡ್ಕೊಳೋದು ಬರ್ತಾ, ಗ್ಯಾಸ್ ಬ್ರೂಡಿಂಗ್ ಬರ್ತಾವೆ, ಹೊಳಕೆಲ್ಲ ಕೆಂಪು ಬಲ್ಬು ಅರವತ್ತು ಒಟ್ಟಿನ ಬಲ್ಬ್ ಹಾಕಿ ಬ್ರೂಡಿಂಗ್ ಮಾಡ್ಕೊಳಕ್ಕೆ ಬರ್ತಾ. ಈ ಥರ ಬ್ರೂಡಿಂಗ್ ಮಾಡ್ಕೊಳೋದು ನೀವು ಹೊಸ್ದಾಗಿ ಮಾಡ್ರೆ ಒಂದು ತಿಂಗಳು ಮರಿ ತೊಗೋರಿ. ಒಂದು ತಿಂಗಳು ಮರಿ ನಿಮಗೆ ಏನೈತಿ ಅವ್ರು ಬ್ರೂಡಿಂಗ್ ಮಾಡಿರ್ತಾರೆ, ಹೊಳ್ಳಿ ನಿಮಗೆ ವ್ಯಾಕ್ಸಿನ್ನು ಮಾಡಿಕೊಟ್ಟಿರ್ತಾರೆ. ವ್ಯಾಕ್ಸಿನ್ ಮಾಡೋದ್ರೆ ನಿಮಗೆ ಏನೈತಿ ಒಂದು ತಿಂಗಳು ಮರಿ ನಿಮಗೇನು ತಮ್ಮಂದು ಐದು ತಿಂಗಳು ಸಾಕುವಾಗತ್ತೆ. ಈ ಥರ ನೀವು ಎರಡು ಥರ ಕೋಳಿ ಒಳಗೆ ಆಯ್ಕೆ ಮಾಡ್ಕೋಬೋದು. ಈಗ ಮ ತಿಂಗಳಿಂದ ನಮ್ಗೆ ಆರು ತಿಂಗ್ಳಿಗೆ ಏನೈತಿ ಐದು ತಿಂಗಳು ಸಾಕಿದ್ರೆ ಅಂತ ಆರು ತಿಂಗಳು ನಿಮ್ಗೆ ಮೊಟ್ಟೆ ಸ್ಟಾರ್ಟ್ ಆಗುತ್ತೆ, ಹೊಳ್ಳಿ ನಿಮಗೆ ಏನೈತಿ ಸೇಲಿಗೂ ಬರ್ತಾವೆ. ನೀವು ಮಾಂಸದ ಪರ್ಪಸ್ ಆದ್ರು ಮಾಡ್ಕೋರಿ, ಎಲ್ಲ ನೀವು ಸ್ವಂತ ಮರಿ ಇಟ್ಕೊಂಡು ಮರಿ ಎಬ್ಬಿಸ್ಕೊಂತನೂ ಮಾಡ್ಕೋಬೋದು. ಈ ಥರ ಎರಡು ಮಾಡ್ಕೋಬೋದು. ಹಾಂ, ಮತ್ತು ಇನ್ನೊಂದು ಏನು ವಿಷಯ ಅಂದರೆ, ಈಗ ನಿಮ್ಮಂತೇಲಿ ಮರಿ ಸಿಗ್ತಾವನ್ರಿ ಅಂತಂದು ನೀವು ಒಂದಿಷ್ಟು ಜನ ಕೇಳಿದ್ರಿ. ನಮ್ಮಂತೇಲಿ ಮರಿ ಸಿಗ್ತಾವೆ. ಫಸ್ಟ್ ಮರಿ ನಿಮಗೆ ಬೇಕನ್ನೋರಿಗೆ ನಾನು ನಂಬರ್ ಹಾಕಿರ್ತೀನಿ, ಕಾಲ್ ಮಾಡ್ಕೊರಿ, ನಿಮ್ಮ ಮರಿ ಬುಕ್ ಮಾಡ್ಕೊರಿ. ನಮ್ಮಲ್ಲಿ ಒಂದು ವಾರಕ್ಕೆ ಈಗ ಸದ್ಯಕ್ಕೆ ಪ್ರೊಡಕ್ಷನ್ ಇರೋದು ಒಂದು ವಾರಕ್ಕೆ ಎರಡುನೂರು ಮರಿ ಎದ್ದೇಳ್ತಾವೆ, ಒಂದು ವಾರಕ್ಕೆ ಎರಡುನೂರು ಮರಿ ಹೋಗ್ತವೆ. ಹಾಗಾಗಿ ನೀವು ಹೊಳ್ಳಿ ಇನ್ನೊಂದು ಏನು ವಿಷಯ ಅಂದ್ರೆ, ನಮ್ಮಲ್ಲಿ ತರಬೇತಿ ಅಂತ ಕೊಡ್ತೀವಿ ನಾವು. ಯಾವುದು ತರಬೇತಿ ಅಂತಂದು ಹೇಳೋಕೆ ಹೋಗಲ್ಲ, ನಮಗೇನು ಗೊತ್ತಿರುತ್ತೋ ಅದನ್ನು ನಾವು ಪ್ರತಿ ತಿಂಗಳು ಒಂದನೇ ಭಾನುವಾರ, ನಿಮ್ಗೆ ಪ್ರತಿ ತಿಂಗಳು ಒಂದನೇ ಭಾನುವಾರ ಏನು ಬರ್ತಲ್ಲ ಅವತ್ತು ನಾವು ನಮ್ಮ ಫಾರ್ಮ್ ಒಳಗೆ ಇದು ತರಬೇತಿಯನ್ನು ಕೊಡ್ತೀವಿ. ಅವತ್ತು ನಿಮಗೆ ಯಾರು ಇಂಟ್ರೆಸ್ಟ್ ಇದ್ರೆ ನೀವು ಹಿಂದಿನ ದಿವಸ ಫೋನ್ ಮಾಡ್ಕೊಂಡು, ಶನಿವಾರ ದಿನ ಫೋನ್ ಮಾಡ್ಕೊಂಡು ಐತಾರು ದಿನ ಬನ್ನಿರಿ. ನಿಮಗೇನೈತಿ, ನಮಗೇನು ಒಂದು ಮೂರು ಮೂರರಿಂದ ನಾಲ್ಕು ತಾಸು ನಮಗೇನು ಇಷ್ಟು ವರ್ಷದ ಅನುಭವ ಏನೈತಿ, ನಿಮಗೆ ಈ ಥರ ಮಾಡಿದ್ರೆ ಲಾಭ ಆಗುತ್ತೆ, ಈ ಥರ ಮಾಡಿದ್ರೆ ಲಾಭ ಆಗಲ್ಲ ಅನ್ನೋದು ನಾನು ನಿಮಗೆ ಎಲ್ಲ ಡೀಟೇಲಾಗಿ ಹೇಳ್ತೀವಿ. ನಿಮಗೆ ಯಾರು ಇಂಟ್ರೆಸ್ಟ್ ಇದ್ದರೆ ನಮ್ದು ಏನೈತಿ, ಗದಗ ಜಿಲ್ಲಾ ಬರುತ್ತಾ, ಮುಂಡ್ರಿಗಿ ತಾಲೂಕು ಬರುತ್ತಾ, ಜಂತ್ಲೀಶ್ವರ, ಗದಗಿಂದ ಇಪ್ಪತ್ತೊಂದು ಕಿಲೋಮೀಟ್ರ್ ಆಗುತ್ತೆ. ನಿಮಗೆ ಯಾರು ಇಂಟ್ರೆಸ್ಟ್ ಇದ್ದರೆ ನಂಬರ್ ಹಾಕಿರ್ತೀನಿ, ಫೋನ್ ಮಾಡ್ಕೊಂಡು ಮರಿ ಬುಕ್ ಮಾಡ್ಕೊಳೋದು. ಒಳ್ಳೆ ಟ್ರೈನಿಂಗ್ ತರಬೇತಿ ಯಾರು ಪಡಿಬೇಕಂದ್ರೆ ಪ್ರತಿ ತಿಂಗಳು ನೀವು ಏನೈತಿ ಒಂದನೇ ಭಾನುವಾರ ನಾವು ಎಲ್ಲರಿಗೂ ಈಗ ಏನೈತಿ ಮಾಹಿತಿ ಹೇಳ್ತೀವಿ. ದಯವಿಟ್ಟು ಯಾರು ನಿಮಗೆ ಇಂಟ್ರೆಸ್ಟ್ ಇದ್ದರೆ ಫೋನ್ ಮಾಡಿರಿ. ಹೊಳ್ಳಿ ಮತ್ತು ನಿಮಗೆ ಏನಾರ ಡೌಟ್ ಇದ್ರೆ, ನಿಮಗೆ ಈ ಟಾಪಿಕ್ ಬಗ್ಗೆ ಡೌಟ್ ಇದ್ದರೆ ಅದನ್ನು ನೀವು ಕಮೆಂಟ್ ಸೆಕ್ಷನ್ನ ಪಿನ್ ಮಾಡಿರಿ, ನಾನು ನಿಮ್ಗೆ ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.